ಈಗ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಇಸ್ಲಾಮಿಕ್ ಉಗ್ರರು ಧರ್ಮ ಕೇಳಿ ಇಸ್ಲಾಮೇತರನ್ನ ಗುರಿ ಇಟ್ಟು ಪ್ಯಾಂಟ್ ಬಿಚ್ಚಿ ಖಾಸಗಿ ಅಂಗವನ್ನು ನೋಡಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ದಿನ ಸುಮ್ಮನಿರ್ಬೇಕು? ಹಿಂದೆ ಪುಲ್ವಾಮಾದಲ್ಲಿ ನಮ್ಮ ಸೈನಿಕರನ್ನ ಹತ್ಯೆ ಮಾಡಿದ್ರು. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇದು ಹಳೆ ಭಾರತ ಅಲ್ಲ ಅಂತ ಇದು ಹಳೆ ಭಾರತ ಅಲ್ಲ ಅಂತ ಎಚ್ಚರಿಸುವ ಕೆಲಸವನ್ನು ಮಾಡಿದ್ದು. ಆದರೆ ನಾಯಿ ಬಾಲ ಡೊಂಕು, ಅದು ಬಾಲಕ್ ದಬ್ಬೆ ಕಟ್ಟೋದ್ರಿಂದ ನೆಟ್ಟಗಾಗಲ್ಲ ಅನ್ನೋ ವರ್ತನೆಯನ್ನೇ ಪಾಕಿಸ್ತಾನ ಮತ್ತೆ ಮತ್ತೆ ತೋರಿಸಿದೆ. ಹಾಗಾಗಿ ಬಾಲ ಕಟ್ ಮಾಡೋದು ಇರೋದೇ ಒಂದು ಅನಿವಾರ್ಯವಾಗಿರೋ ಕ್ರಮ. ನೆಟ್ಟಗಾಗದೇ ಇರೋ ಬಾಲಕ್ಕೆ ದಬ್ಬೆ ಕಟ್ಟೋದ್ರೊಳಗೆ ಅರ್ಥ ಇಲ್ಲ. ಇರೋದು ಒಂದೇ, ಬಾಲ ಕಟ್ ಮಾಡಬೇಕು. ಬಾಲ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಯಾವತ್ತುವೇ ಭಾರತದ ಕಡೆ ಕೆಟ್ಟ ದೃಷ್ಟಿಯಿಂದ ನೋಡುವ ದೃಷ್ಟಿಯೇ ಇರಬಾರ್ದು, ಆ ರೀತಿ ಮಾಡಬೇಕು. ಅದಕ್ಕೆ ಪೂರ್ವ ತಯಾರಿಯನ್ನ ಹಲವು ರೀತಿಯಲ್ಲಿ ಭಾರತ ಸರ್ಕಾರ ಮಾಡ್ತಾ ಇದೆ. ಯುದ್ದ ಅಂದರೆ ಅದು ಬಿಜೆಪಿ ಕಾಂಗ್ರೆಸ್ಸಿನ ಜಗಳ ಅಲ್ಲ, ರಾಜಕೀಯ ಹೋರಾಟ ಅಲ್ಲ, ಅದು ಭಾರತ ಪಾಕಿಸ್ತಾನದ ಮೇಲೆ ನಡೆಸುವ ಯುದ್ಧ. ಭಾರತವನ್ನು ಒಪ್ಕೊಂಡಿರೋರು, ಭಾರತವನ್ನು ಪ್ರೀತಿಸೋರು ಈ ಯುದ್ಧದ ಜೊತೆಯಲ್ಲಿ ಭಾವನಾತ್ಮಕವಾಗಿಯೂ ನಿಲ್ತಾರೆ, ವ್ಯಕ್ತಿಗತವಾಗಿಯೂ ನಿಲ್ತಾರೆ. ಹಾಗಾಗಿ ಮಾಕ್ ಡ್ರಿಲ್ಲು ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಕೊಡ್ತಕ್ಕಂಥ ತರಬೇತಿ ಅದು. ಅದರಂತೆ ನಾವು ಕೆಲವು ಯುದ್ಧಕಾಲೀನ ಕ್ರಮವನ್ನ ಕೈಗೊಳ್ಳುವ ಸೂಚನೆಯನ್ನ ಭಾರತ ಸರ್ಕಾರ ಏನು ಕೊಡುತ್ತೆ ಅದನ್ನು ಪಾಲಿಸ್ಬೇಕಾಗತ್ತೆ, ನಾವು ಪಾಲಿಸ್ತೀವಿ. ನಾನು ಬೆಳಿಗ್ಗೆನೂ ಮಾತಾಡ್ತಾ ಹೇಳಿದೆ, ಹೊರಗಡೆ ಶತ್ರುಗಳ ಬಗ್ಗೆ ನಮಗೆ ಭಯ ಇಲ್ಲ, ಇರೋದು ಒಳಗಿರುವ ನಮಕ್ ಹರಾಮ್ಗಳ ಬಗ್ಗೆ, ಒಳಗಿರುವ ದ್ರೋಹಿಗಳ ಬಗ್ಗೆ. ಇವ್ರ ಬಗ್ಗೆ ನಾವೆಲ್ಲರೂ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ. ನಾವು ಈ ಎಚ್ಚರ ವಹಿಸಿದ್ರೆ ನಮ್ಮ ಸೈನ್ಯ ಪಾಕಿಸ್ತಾನಿ ಸೈನ್ಯವನ್ನ ನೋಡ್ಕೊಳ್ತಾರೆ. ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೊಂಬತ್ಮೂರು ಸಾವಿರ ಜನ ಪಾಕಿಸ್ತಾನಿ ಸೈನಿಕರನ್ನ ಹೆಡೆಮುರಿ ಕಟ್ಟಿ ಸೆರೆ ಅವರು ಸೆರೆ ಹಿಡಿಯುವ ಕೆಲಸ ಮಾಡಿದ್ರು, ಶರಣಾಗತ್ವಂತೆ ಆಗುವಂತೆ ನೋಡ್ಕೊಂಡಿದ್ರು. ನಮಗೇನು ಕಷ್ಟದ ಕೆಲಸ, ನಮ್ಮ ಸೈನ್ಯಕ್ಕೇನು ಕಷ್ಟದ ಕೆಲಸ ಅಲ್ಲ. ಆದ್ರೆ ಇಲ್ಲಿರುವ ದ್ರೋಹಿಗಳನ್ನ ಸಮಾಜ ಜಾಗೃತಿ ವಹಿಸಿ ತಲೆ ಎತ್ತದಂತೆ ನೋಡ್ಕೊಳ್ಬೇಕು. ಇದೇ ವಿಧಾನಸೌಧದಲ್ಲಿ ಒಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರಪ್ಪ, ಏನ್ ಪಾಕಿಸ್ತಾನದಿಂದ ಬಂದಿದ್ರ? ಅವ್ನು ನಾಸಿರ್ ಹುಸೇನ್ ಕಾಂಗ್ರೆಸ್ ಎಂ ಪಿ ಗೆದ್ದಾಗ ಅವನ ಹಿಂದ್ಗಡೆ ಬಂದಂತ ಫಾಲೋಯರ್ಸು. ಈ ದ್ರೋಹಿಗಳ ಬಗ್ಗೆ ನಮಗೆ ಎಕ್ಸ್ಟ್ರಾ ಕೇರ್ ಆಗಿ ನೋಡ್ಕೋಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಬಂದಾಗ ಬೆಳಗಾಂನಲ್ಲಿ ಕಾಂಗ್ರೆಸ್ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಇಂಥ ದ್ರೋಹಿಗಳಿದಾರಲ್ಲ, ಅಂಥವ್ರ ಬಗ್ಗೆ ನಾವು ವಿಶೇಷ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ. mallikarjunkharge ಅವರೇ, ಇದು ರಾಜಕೀಯ ಮಾಡೋ ಇಶ್ಯೂ ಅಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವರ ಅಂಗರಕ್ಷಕರೇ ಅವ್ರನ್ನ ಹತ್ಯೆ ಮಾಡಿದ್ರು. ಏನ್ ಹೇಳ್ತಿದ್ರಿ ನೀವು? ನೀವೇ ಇಲ್ಲಿ ಕರ್ನಾಟಕದಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ರಿ. ನಿರಂತರವಾಗಿ ಚರ್ಚ್ಗಳ ಮೇಲೆ ಬಾಂಬ್ ಸ್ಫೋಟ ಆಯ್ತು. ನೀವೇನ್ ಹೇಳಿಕೆ ಕೊಟ್ಟಿದ್ರಿ ಅವಾಗ ಹೋಮ್ ಮಿನಿಸ್ಟರ್ ಆಗಿ? ಇದೆಲ್ಲ ಆರ್ ಎಸ್ ಎಸ್ ಕೈವಾಡ ಅಂತ ಹೇಳಿದ್ರಿ. ಆಮೇಲೆ ಒಂದು ಹಂಪು ಹತ್ರ ಒಂದು ಮಾರುತಿ ವ್ಯಾನು ಇಲ್ಲಿ ತಗೊಂಡು ಹೋಗ್ತಿದ್ದ ಬಾಂಬ್ ಸ್ಫೋಟ ಆಯ್ತು. ಆಮೇಲೆ ಗೊತ್ತಾಯ್ತು ದೀನ್ದಾರ್ ಅಂಜುಮನ್ ಸಿದ್ದಿಕಿ ಹೆಸರಿನ ಒಂದು ಭಯೋತ್ಪಾದಕ ಸಂಘಟನೆ ಇಡೀ ಬಾಂಬ್ ಸ್ಫೋಟದ ಚಟುವಟಿಕೆ ನಡೆಸಿದ್ದು. ನೀವು ಹೋಮ್ ಮಿನಿಸ್ಟರ್ ಆಗಿ ಏನ್ ಹೇಳಿಕೆ ಕೊಟ್ಟಿದ್ರಿ ಅವಾಗ? ಇಂಟೆಲಿಜೆನ್ಸ್ನವ್ರು ಬಂದು mallikarjunkharge ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ರಾ? ನೀವ್ಯಾಕೆ ಹೇಳಿಲ್ಲ ಮುಂಚೆನೆ? ಹೇಳಿದ್ರೆ ತಪ್ಪಿಸ್ಬೋದಿತ್ತಲ್ಲ. ಈ ರೀತಿ ಸುಳ್ಳು ಹೇಳೋದು ಕಾಂಗ್ರೆಸ್ನ ಒಂದು ಜಾಯಮಾನ. ಸುಳ್ಳು ಬೇರೆ ಬೇರೆ ವಿಷಯಗಳಲ್ಲಿ ಹೇಳ್ತೀರಿ, ಗೊತ್ತಿದೆ. ಈ ವಿಷಯದಲ್ಲಿ ಯಾಕೆ ಹೇಳ್ತೀರಿ? ಈ ಮೀಸಲಾತಿ ವಿಷಯದಲ್ಲೂ ನೀವು ಸುಳ್ಳು ಹೇಳಿದ್ರಿ, ಸಂವಿಧಾನದ ವಿಷಯದಲ್ಲೂ ಸುಳ್ಳು ಹೇಳಿದ್ರಿ. ನಿಮ್ಮ ಅಧಿನಾಯಕ ರಾಹುಲ್ ಗಾಂಧಿಯವರು ಅಂಬೇಡ್ಕರ್ ಬರೆಯೋಕ್ಕಿಂತ ಮುಂಚೆ ಸಾವಿರ ವರ್ಷದ ಮುಂಚೆನೆ ಸಂವಿಧಾನ ಇತ್ತು ಅಂತ ಹೇಳಿದ್ರು. ಯಾವ ನಾಲೆಡ್ಜೋ ಗೊತ್ತಿಲ್ಲ, ಯಾವ ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ ಓದಿದ್ರೋ, ಹಾರ್ವರ್ಡಲ್ಲಿ ಓದಿದ್ರೋ, ಅಥವಾ ಕಾಂಗ್ರೆಸ್ ಸುಳ್ಳಿನ ಫ್ಯಾಕ್ಟ್ರಿ ಅವರಿಗೆ ಆ ವಿಷಯನ ಹೇಳ್ಕೊಡ್ತು. ಅಂಬೇಡ್ಕರ್ ಅವರ ಮಹತ್ವನೇ ಕಡಿಮೆ ಮಾಡುವ ರೀತಿಯಲ್ಲಿ ಹೇಳಿಕೆ ಕೊಟ್ಟರು. ನೀವು ಹೇಳಿಕೆ ಕೊಟ್ಟಿದ್ರಿ ಅಂಬೇಡ್ಕರ್ ಅವರ ಸೋಲಿಗೆ ಕಮ್ಯುನಿಸ್ಟ್ ಪಾರ್ಟಿಯ ಎಸ್ ಎ ಡಾಂಗೆ, ವೀರ್ ಸಾವರ್ಕರ್ ಕಾರಣ ಅಂತ ಹೇಳಿದ್ರಿ. ಸೋಲ್ಸಿದ್ ನಿಮ್ಮ ಕಾಂಗ್ರೆಸ್ ಪಾರ್ಟಿ. ನಿಮ್ಮ ಜವಾಹರ್ಲಾಲ್ ನೆಹರು ಎರಡು ಸರಿ ಹೋಗಿ ಅಂಬೇಡ್ಕರ್ ವಿರುದ್ಧ ಪ್ರಚಾರ ಮಾಡಿದ್ರು. ಅದು ನೀವು ಹಿಂಗೆ ಹೇಳೋ ಸುಳ್ಳು, ವಿಷಯಾಂತರ ಮಾಡಕ್ಕೆ ಹಿಂಗೆ ಹೇಳೋವಂಥದ್ದು ಒಂದು ಸುಳ್ಳು. ಈ ವಿಷಯದಲ್ಲೂ ಸುಳ್ಳು ಹೇಳಬೇ ಸುಳ್ಳು ಹೇಳಿ ಬತ್ತಲಾಗಬೇಡಿ.
ಸರ್, ಇನ್ನೊಂದು ಜನಾರ್ದನ್ ರೆಡ್ಡಿ ಅವರಿಗೆ ಏಳು ವರ್ಷ ಶಿಕ್ಷೆ ಆಗಿದೆ C B I ಕೋರ್ಟ್ನಿಂದ. ಸೊ ಅವರು ನಿಮ್ಮ ಪಕ್ಷಕ್ಕೆ ಮತ್ತೆ ವಾಪಸ್ ತಗೊಂಡಿದ್ರಿ, ಪಕ್ಷಕ್ಕೆ ಮುಜುಗರನ ಏನ್ ಕತೆ ಅಂತ?
ನನಗೆ ಸಮಗ್ರ ಮಾಹಿತಿ ಇಲ್ಲ, ಯಾವ ಕೇಸ್ನಲ್ಲಿ ಯಾವ ಹಿನ್ನೆಲೆಯಲ್ಲಿ ಅಂತ. ಜಡ್ಜ್ಮೆಂಟ್ ನೋಡಿದ ಮೇಲೆ ಪ್ರತಿಕ್ರಿಯಿಸ್ಬೋದು. ಇಷ್ಟಾದ್ಮೇಲೂ ಕೂಡ ಕೇಸು ಅದು ಅವ್ರ ಕಂಪ್ನಿ ಮೇಲೆ ಅವರ ಇಂಡಿವಿಜುವಲ್ ಆಗಿ ನಡೆದಿರೋದು. ಜಡ್ಜ್ಮೆಂಟ್ ಬಂದಿದ್ರು ಎದುರಿಸ್ಬೇಕಾಗಿರೋದು ಜನಾರ್ದನ್ ರೆಡ್ಡಿಯವರು ಮತ್ತು ಅವ್ರ ಕಂಪನಿ, ಭಾರತೀಯ ಜನತಾ ಪಾರ್ಟಿ ಅಲ್ಲ. ನಾನು ಅದರಲ್ಲಿ ರಾಜಕಾರಣ ಮಾಡೋಕ್ಕೆ ಬಯಸಲ್ಲ. ಏನು ಜಡ್ಜ್ಮೆಂಟ್ ಬಂದಿದೆ ಆ ಜಡ್ಜ್ಮೆಂಟು ಅವ್ರ ಕಂಪನಿ ಮತ್ತು ಅವರು ಎದುರಿಸ್ತಾರೆ, ಭಾರತೀಯ ಜನತಾ ಪಾರ್ಟಿ ಎದುರಿಸ್ಬೇಕಾಗಿರೋ ಸಂಗತಿ ಅಲ್ಲ.
ಪಕ್ಷಕ್ಕೆ ಸೇರ್ಪಡೆ ಬೇರೆ ಮಾಡ್ಕೊಂಡಿದ್ವಿ.
ನಮ್ಮ ನಮ್ಮ ಪಾರ್ಟಿ ಈಗಲೂ ನಮ್ಮ ಪಾರ್ಟಿಯ ಸಹ ಸದಸ್ಯರು, ನಮ್ಮ ಪಾರ್ಟಿಯ ಸಹ ಸದಸ್ಯರು ಅವ್ರು ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ, ಅಥವಾ ಅವರು ತೀರ್ಪನ್ನು ಪ್ರಶ್ನೆ ಮಾಡುವಂಥ ಕೆಲಸನ ಅವ್ರು ಮಾಡ್ತಾರೆ. ಅದು ಆ ಪಾರ್ಟಿಗೆ ಸಂಬಂಧಪಟ್ಟಿದ್ದಿಲ್ಲ, ಅವರು ಅವರು ಮತ್ತು ಅವ್ರ ಕಂಪನಿಗೆ ಸಂಬಂಧಪಟ್ಟಿದ್ದು. ಶಿಕ್ಷೆ ಅನುಭವಿಸೋದಾದ್ರೂ ಅವರೇ ಅನುಭವಿಸ್ಬೇಕು, ಅಪೀಲ್ ಹೋಗೋದಾದ್ರೂ ಅವರೇ ಹೋಗ್ಬೇಕು, not party.
ಕ್ರಮ.
ನಾವು ಹಂಗಂತ ಹಂಗಂತ ಕಾಂಗ್ರೆಸ್ ರೀತಿಯಲ್ಲಿ ಎಲ್ಲವನ್ನೂ ಜಸ್ಟಿಫಿಕೆ ಜಸ್ಟಿಫೈ ಮಾಡಕ್ಕೆ ಹೋಗಲ್ಲ. ಕೇಸ್ ಇರ್ತಕ್ಕಂಥದ್ದು ಅವರ ಕಂಪನಿ ಮತ್ತು ಅವ್ರ ವಿರುದ್ಧ, not party. Party ಆ ವಿಷಯದಲ್ಲಿ ಪ್ರ ಪ್ರತಿವಾದಿಯೂ ಅಲ್ಲ, ವಾದಿಯೂ ಅಲ್ಲ. ಅವರೇ ಅವ್ರ ಮೇಲೆ ಇದ್ದಿದ್ದ ಕಂಪ್ಲೇಂಟು ಅವರು ಅದನ್ನು ಎದುರಿಸ್ತಾರೆ. ಶಿಕ್ಷೆ ಆದರೂ ಅವರೇ ಅನುಭವಿಸ್ತಾರೆ, ಅಪೀಲ್ ಹೋಗೋದಿದ್ರೆ ಅವರೇ ಹೋಗ್ತಾರೆ.
ನಿಮ್ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ರೆ ಸರ್, ಆ ಟೈಮಲ್ಲಿ ಅಲ್ವಾ ಸರ್ ಘಟನೆ ಆಗಿದ್ದು, ಪ್ರಕರಣ?
ಹೌದು, ಅದಾದ್ಮೇಲೆ ಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕಾಯ್ತು. ಹಾಗಂತ ನಾವು ಕೇಸ್ನ ಮೆರಿಟ್ ಬಗ್ಗೆ ಡಿಸ್ಕಷನ್ ಮಾಡಿ ಡಿಫೆಂಡ್ ಮಾಡ್ಕೊಳ್ಳೋ ಕೆಲಸ ನಾವು ಮಾಡಲ್ಲ.